Hi all, welcome back to Sira Hudgi Shika vlogs Kannada. So ಇವತ್ತು ನಾನು ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನೊಂದು ರೆಸಿಪಿನ ಮಾಡ್ತಾ ಇದ್ದೀನಿ, ಒಂದು ಸ್ವೀಟ್ ರೆಸಿಪಿ ಮಾಡ್ತಾ ಇದ್ದೀನಿ. ನಮ್ಮ ಶಿರಾ ಕಡೆ ಅದನ್ನು ತುಂಬ ಮಾಡ್ತಾರೆ, ಕುಂಬಳಕಾಯಿ ಪಾಯಸ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಗುರುವಾರ, ಸೊ ನೈವೇದ್ಯಕ್ಕೋಸ್ಕರ ನಾನು ಪಾಯಸ ಮಾಡ್ತಾ ಇದ್ದೀನಿ. ಅದು ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನಾನು ಆಲ್ರೆಡಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಏನೇನೆಲ್ಲ ಅದಕ್ಕೆ ಬೇಕು ಅಂತಂದು ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಕುಂಬಳಕಾಯಿ ಪಾಯಸಕ್ಕೆ ಬೇಕಾಗಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಒಂದು ಕಪ್ಪು ಸಿಹಿ ಕುಂಬಳಕಾಯಿ ತೊಳೆದ್ಬಿಟ್ಟು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ತೊಗೊಂಡಿದ್ದೀನಿ ನಾನು. ಹಾಗೆ ಒಂದು ಕಪ್ ಬೆಲ್ಲ, ಒಂದು ಕಪ್ ಕಾಯಿ, ಇದು ಕಡಲೆ ಬೀಜದ ಪೌಡರು, ಕಡಲೆ ಬೀಜನ ಫ್ರೈ ಮಾಡಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ ಕಡಲೆಪುರಿ, ಇದು ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡಿ. ನಾನೊಂದು ತಪ್ಪಲೆಗೆ ನೀರು ಹಾಕ್ಬಿಟ್ಟು ಕುಂಬಳಕಾಯಿ ಬೇಯಕ್ಕೆ ಇಟ್ಟಿದ್ದೀನಿ.
ಕುಂಬಳಕಾಯಿ ಒಂದು ಮುಕ್ಕಾಲು ಭಾಗ ಬೆಂದಮೇಲೆ ಗ್ಯಾಸ್ನ ನೀವು ಆಫ್ ಮಾಡ್ಕೊಳ್ಳಿ. ಸೊ ನಾನಿವತ್ತು ಪ್ರತಿ ಗುರುವಾರ ಏನಾದರೂ ಒಂದು ಸ್ವೀಟ್ ಮಾಡ್ತೀನಿ. ಕೆಲವೊಂದು ಸಲ ಮಿಸ್ ಆಗುತ್ತೆ, ಅಂಥ ಟೈಮಲ್ಲಿ ಒಂದು ಗ್ಲಾಸ್ ಹಾಲು ಇಟ್ಬಿಟ್ಟು ಪೂಜೆ ಮಾಡ್ಕೋತೀನಿ. ಹಾಗೆ ಇವತ್ತು ನನಗೆ ಒಬ್ಬರು ಇಲ್ಲಿ ಬಿಜಾಪುರದವರು ಪರಿಚಯ ಇದ್ದಾರೆ, ಅವ್ರು ತುಂಬ ಚೆನ್ನಾಗಿ ರೊಟ್ಟಿ ಮಾಡ್ತಾರೆ. ಒಂದು ಸಲ ಕೊಟ್ಟಿದ್ದರು ನನಗೆ, ಅವ್ರನ್ನ ಕೇಳಿದ್ದೆ ನಾನು, ನೀವು ಒಂದು ಸಲ ನನಗೆ ಹೇಳ್ಕೊಡಿ ಅಂತ. ಅದಕ್ಕೆ ಅವ್ರು ಇವತ್ತು ನಮ್ಮ ಮನೆಗೆ ಬಂದು ರೊಟ್ಟಿ ಮಾಡೋದನ್ನು ಹೇಳ್ಕೊಡ್ತೀನಿ, ಹಾಗೆ ನಿಮಗೆ ಮಾಡಿಕೊಡ್ತೀನಿ ಅಕ್ಕ ಅಂತ ಹೇಳಿದ್ದಾರೆ. ಅವ್ರು ಯಾವ ರೀತಿ ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು ನಾನು ನಿಮಗೂ ತೋರಿಸ್ತೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು ರೊಟ್ಟಿನ. ಸೊ ಅದಕ್ಕೆ ಇವತ್ತು ಮಾಡಿಸ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೆಗೆ. ಸೊ ಬನ್ನಿ, ಕುಂಬಳಕಾಯಿ ಬೆಂದಿದೆ. ನೆಕ್ಸ್ಟು ನಾವು ಇದಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀನಿ.
ಈ ಕುಂಬಳಕಾಯಿಲಿ ಇರೋವಂಥ ನೀರನ್ನ ನಾವು ನೀಟಾಗಿ ಸೋಸ್ಕೊಳ್ಳೋಣ. ಸೋಸ್ಕೊಂಡು ಇದನ್ನು ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡು ನಾವು ಬೆಲ್ಲ ಕರ್ಗಿಸ್ಬಿಟ್ಟು ಇದನ್ನು ಸೋದಿಸ್ಬಿಟ್ಟು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಎರಡು ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಸೊ ಎರಡು ನಿಮಿಷ ಬೇಯಿಸ್ಕೊಂಡು ಆಮೇಲೆ ಇದಕ್ಕೆ ಒಂದು ಕಪ್ ಕಾಯಿನ ಹಾಕ್ಕೊತಾ ಇದ್ದೀನಿ. ಕಾಯಿ ಹಾಕಿದ ಮೇಲೆ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಸೊ ಇದನ್ನು ಎರಡು ನಿಮಿಷ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡು ಆಮೇಲೆ ಒಂದು ಸ್ಮ್ಯಾಶರ್ ಇರುತ್ತಲ್ಲ, ಆ ಸ್ಮ್ಯಾಶರಲ್ಲಿ ಇದನ್ನು ನೀಟಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀಟಾಗಿ ನುಣ್ಣಗಾಗೋ ರೀತಿಲಿ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಬೆಂದಿರುತ್ತೆ, ಬೆನ್ ಇದು ನೀಟಾಗಿ ಸ್ಮ್ಯಾಶ್ ಆಗುತ್ತೆ. ಸೊ ಇದು ಸ್ಮ್ಯಾಶ್ ಆದಮೇಲೆ ನಾವು ಇದಕ್ಕೆ ಒಂದು ಕಪ್ಪು ಕಡಲೆಪುರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಡಲೆಪುರಿನ ಬೇಕಿದ್ದರೆ ನೀವು ಹಾಕ್ಕೊಳ್ಳಿ, ಬೇಡ ಅಂದರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ, ಇದು ಆಪ್ಷನಲ್ಲು. ಸೊ ಇವಾಗ ನಾನು ಕಡಲೆ ಬೀಜದ ಪುಡಿನ ಹಾಕೋತಾ ಇದ್ದೀನಿ. ಕುಂಬಳಕಾಯಿ ಪಾಯಸಕ್ಕೆ ಕಡಲೆ ಬೀಜದ ಪುಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಹೊತ್ತೇನು ಕುದಿಸೋದು ಬೇಡ, ಸುಮ್ಮನೆ ಹಾಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ಏಲಕ್ಕಿ ಪುಡಿನ ಹಾಕ್ಕೊಳ್ಳೋಣ. ಏಲಕ್ಕಿ ಪುಡಿ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡ್ಕೊಬಿಡೋಣ. ಅಂದರೆ ಬೇಯಿಸೋದೆಲ್ಲ ಏನೂ ಬೇಡ, ನೀಟಾಗಿ ಮಿಕ್ಸ್ ಮಾಡಿ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಕೊಂಡು ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಕುಂಬಳಕಾಯಿ ಪಾಯಸ ಅಂತ.
ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ ಟೇಸ್ಟ್ ಮಾಡಿ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ಸೊ ಬನ್ನಿ, ನಾವು ನೆಕ್ಸ್ಟು ರೊಟ್ಟಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ.
ನೋಡಿ, ಹಸಿಟ್ಟನ್ನ ಕಲಿಸ್ಕೊಳ್ಳೋದಕ್ಕೆ ಇವರು ಬಟ್ಲಾಗಲಿ ಅಥವಾ ಬೌಲಾಗಲಿ ಏನು ಯೂಸ್ ಮಾಡಿಲ್ಲ. ಟೈಲ್ಸ್ ಮೇಲೇ ಹಸಿಟ್ಟನ್ನ ಜರಡಿ ಇಟ್ಕೊಂಡು ಕಲಿಸ್ಕೊತಾ ಇದ್ದಾರೆ. ಇದಕ್ಕೆ ಅವರು ಉಪ್ಪು ಹಾಕ್ತಾಯಿಲ್ಲ, ಇದು ಜೋಳದ ರೊಟ್ಟಿ, ಇದಕ್ಕೆ ಉಪ್ಪು ಹಾಕಲ್ವಂತೆ ಅವರು. ಇದನ್ನು ಕಲಿಸ್ಕೊಳ್ಳೋದಕ್ಕೆ ನೀರನ್ನ ಚೆನ್ನಾಗಿ ಮಳ್ಳಿಸ್ಕೊಂಡು ಹಾಕ್ಕೊಂಡು ಕಲಿಸ್ಕೊತಿದ್ದಾರೆ. ಸೊ ನೋಡಿ ಎಷ್ಟು ನೀಟಾಗಿ ಕಲಿಸ್ಕೊತಿದ್ದಾರೆ ಅಂತಂದೇಳಿ ತುಂಬ ಚೆನ್ನಾಗಿ ಮಾಡ್ತಾರೆ ರೊಟ್ಟಿನ ಇವರು. ಹೇಳ್ತಾಯಿದ್ರು ನನಗೆ, ಅಕ್ಕ ಒಂದೆರಡು ಸಲ ಮೂರು ಸಲ ವಾರದಲ್ಲಿ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತಂದು ಹೇಳ್ಬಿಟ್ಟು. ಸೊ ನೋಡಿ, ಹಿಟ್ಟೇನಾದರೂ ತುಂಬ ಗಟ್ಟಿ ಇದೆ ಅಂತ ಅನಿಸಿದ್ರೆ ಇದಕ್ಕೆ ಸ್ವಲ್ಪ ತಣ್ಣೀರನ್ನ ಹಾಕ್ಕೊಂಡು ಮಿತ್ಕೊತಿದ್ದಾರೆ. ಮಿತ್ಕೊಂಡು ಇದನ್ನು ಒಂದು ಸಾಫ್ಟ್ ಬರೋ ರೀತಿ ಮಿತ್ಕೊಂಡು ಮಾಡ್ತಾರೆ. ನೋಡಿ ಯಾವ ರೀತಿ ಕಲಿಸ್ಕೊತಿದ್ದಾರೆ ಅಂತಂದು ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇವರು ರೊಟ್ಟಿಗೆ ನನಗೆ ಗೋರಿಕಾಯಿ ಪಲ್ಯ ಮಾಡ್ತಿದ್ದಾರೆ. ಅವ್ರ ಕಡೆ ಚೌಳೆಕಾಯಿ ಪಲ್ಯನೋ ಏನೋ ಅಂತಾರಂತೆ. ಮತ್ತು ಚಟ್ನಿ ಪುಡಿ ಮಾಡಿಕೊಡ್ತಿದ್ದಾರೆ, ಶೇಂಗಾ ಚಟ್ನಿ ಪುಡಿ ಮಾಡಿಕೊಡ್ತಿದ್ದಾರೆ. ನೋಡಿ ಎಷ್ಟು ನೀಟಾಗಿ ನಾದ್ಕೊಂಡಿದ್ದಾರೆ ಅಂತೇಳಿ ತೋರಿಸ್ತಿದ್ದಾರೆ. ನೋಡಿ ಈ ಥರ ಇರಬೇಕು ನನಗೆ ಅಂತಂದು ಹೇಳ್ಬಿಟ್ಟು ತೋರಿಸ್ತಿದ್ದಾರೆ ನನಗೆ. ಸೊ ತುಂಬ ಚೆನ್ನಾಗಿ ರೊಟ್ಟಿ ಬಡಿತಾರೆ. ಯಾವ ರೀತಿ ಇವರು ಬಡಿತಾರೆ ಅಂತಂದು ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ಚೆನ್ನಾಗಿ ನಾದ್ಕೊಂಡು ಇದನ್ನು ಇವಾಗ ಬಡಿತಾರೆ ನೋಡಿ, ತೋರಿಸ್ತೀನಿ ನಾನು ನಿಮಗೆ.
ಅಲ್ಲಿ ಹೋಗಿದ್ವಾ, ಲೇಟ್ ಆಗೋಯ್ತು, ಬೆಳಗ್ಗೆ ಬರೋಕ್ಕಾಗಲಿಲ್ಲ. ಎರಡೂವರೆಗೆ ಬಂದ್ವಿ. ನಮ್ಮ ಯಜಮಾನ್ರು ಇಲ್ಲೇ ಇಳಿಸ್ಬಿಟ್ಟು ಹೋದ್ರು. ಸುಡ್ಲಿ. ನೀವು ಇದ್ರಿ ಮನೇಲಿ, ಅಮ್ಮ ಬಸ್.
ಅದೇ ಇದ್ದೆ ಕೇಳಿಸ್ ನಾನು ನೋಡಿ ಆಚೆ ಬಂದಿಲ್ಲ.
ಹ್ಞೂ.
ನಾನು ಇವ್ರು ಇದ್ದಾರೋ ಬಂದಿದ್ದಾರೋ ಬಂದಿಲ್ವೋ ಅಂತ ಅಂದ್ಕೊಂಡೆ ನಾನು.
ಹಾಂ.
ಚೆನ್ನಾಗಿ ಮಾಡಿದ್ದಾರೆ. ನಾವು ನಾವು ಮಾಡಿದ್ರೆ ಇದು ದಪ್ಪ ಇರುತ್ತೆ.
ಹಾಂ, ನೀವು ಹಿಂಗೆ ಮಾಡ್ತೀರಲ್ಲ, ಹಿಂಗೆ.
ಹಾಂ, ಹಂಗೆ ಮಾಡಬಾರ್ದಾ?
ಹಾಂ, ಅಕ್ಕರ ಹಂಗೆ ಮಾಡೋದು. ಹಂಗೆ ಮಾಡಿರ್ಬಾರ್ದು. ಹಂಗೆ ಮಾಡಿದ್ರೆ ಇದು ದಪ್ಪ ಬಂದ್ಬಿಡುತ್ತೆ.
ಹಾಂ, ಅದು ದಪ್ಪ ಬರುತ್ತೆ. ಮತ್ತು ನೀವು ಹಿಂಗೆ ಹೆಂಗೆ ಮಾಡಬೇಕು?
ಹಿಂಗೆ.
ಅಗಲ ಕೈ ಹಾಕೋಬೇಕಾ?
ಹಾಂ, ಹಿಂಗೆ. ಇದು ಮೂರು ಇರುತ್ತಲ್ಲ.
ಓ, ಬೆಳ್ಳಲ್ಲಿ ಬೆಳ್ಳಲ್ಲಿ ಇದು ಮಾಡ್ಕೋಬೇಕು ಅಲ್ವಾ? ಬೇಸದ್ರಲ್ಲೇ ಅಷ್ಟೇ ಅಲ್ಲ, ಬೇಸದ್ರಲ್ಲೇ ಇರುತ್ತೆ ನೀಟಾಗಿ.
ಹಾಂ, ಬೇಯಿಸೋದ್ರಲ್ಲಿ ನೀರು ಇದು ಇಟ್ಕೊಳ್ಳೋದು ಅಷ್ಟೇ.
ಹಾಂ,
ಏನು ದೊಡ್ಡ ವಿದ್ಯೆ ಅಲ್ಲ ಬಿಡ್ರಿ.
ಅಲ್ಲ ನೋಡಿ, ನೀವು ಎಷ್ಟು ಬೇಗ ಮಾಡ್ತೀರ ಇಷ್ಟೊಂದು ರೊಟ್ಟಿನ.
ಅಯ್ಯೋ.
ನನ್ ನಾನಾಗಿದ್ದಿದ್ರೆ ಒಂದು ಹಾಫ್ ತಗೋತಾ ಇದ್ದೆ.
ಹಾಂ.
ಆದ್ರೆ ನೀವು ಒಬ್ಬಟ್ಟೆಲ್ಲ ಚೆನ್ನಾಗಿ ಮಾಡ್ತೀರಾ ಸುಮಿತ್ರಾ, ಅವತ್ತು ನೋಡಿದ್ನಲ್ವ ನಾನು ನಿಮ್ಮನ್ನ, ಚೆನ್ನಾಗಿ ಮಾಡ್ತೀರಾ.
ಹಾಂ, ಅದೆಲ್ಲ ಚೆನ್ನಾಗಿ ಮಾಡ್ತೀವಿ.
ಹಾ, ಚೆನ್ನಾಗಿ ಮಾಡ್ತೀರಾ ಒಬ್ಬಟ್ಟೆಲ್ಲ.
ಹಾಂ.
ಅಮ್ಮ ಇರ್ತಾರೆ, ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ.
ಹಾಂ,
ಅಮ್ಮನೇ ಮಾಡ್ತಾರೆ, ನಾವು ಬರೀ ಅಲ್ಲಿ ಇಲ್ಲಿ.
ನಿಮ್ಮ ಕಡೆ ಒಬ್ಬಟ್ಟು ಚಿಕ್ಕದು.
ಇಲ್ಲ ಇಲ್ಲ, ನಮ್ಮ
ಮನೇಲಿ ಮಾಡಲ್ಲ, ನಮ್ಮ ಹಳ್ಳಿ ಕಡೆ ಚಿಕ್ಕದೇ ಇರುತ್ತೆ.
ಹ್ಞೂ. ಹಾಂ ಹಾಂ ಹಾಂ.
ನಮ್ಮ ಊರ್ ಕಡೆ ಎಲ್ಲ ಅವ್ರು ಇಷ್ಟಿಷ್ಟೇ ಮಾಡ್ತಾರೆ. ನಾವು ಇಲ್ಲೇ ಇದ್ದಿದ್ರಿಂದ ಸ್ವಲ್ಪ ನಮ್ಮ ಮನೇಲಿ ದೊಡ್ಡದಾಗೆ ಮಾಡ್ತಾರೆ ಯಾವಾಗ್ಲೂನು.
ಹೌದಾ?
ಹಾ
ನಮ್ಮದು ಈ ತ ಇದು ಇದಿಲ್ಲ, ಈ ಥರ ಹಂಚ್ ಬರಲ್ಲ.
ಹಾ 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 ಬೇರೆ ಬರುತ್ತೆ.
ಬಾಳಪ್ಪ ಬಾಳಪ್ಪ ಕಲ್ಲು ಅಂದರೆ ನಮ್ಮ ಕಡೆ.
ಹಾ ಹಾ, ಬಳಪ ಕಲ್ಲು ಬರುತ್ತಲ್ಲ, ಬಳಪ ಕಲ್ಲ.
ಹ್ಞೂ ಹ್ಞೂ. ಅದು ದೊಡ್ಡದು ಇಷ್ಟು.
ಹಾ ಹಾ
ಅದು ಒಲೆ ಮೇಲೆ ಇಟ್ಟು ಒಂದು ಸತಿ ಕಾಯ್ದರೆ ಉರಿ ಹಚ್ಚೋದೇ ಬೇಡ.
ಹಾ. ಓ ಹಂಗೆ.
ಅದು ತುಂಬ ಅಮ್ಮ ಹೋಳಿಗೆ ಮಾಡೋದು, ನಮ್ದಿನ್ನ ಚಿಕ್ಕದದು. ಅಮ್ಮ ಮಾಡೋದು ಫುಲ್ಲು.
ಹಾ
ಒಂದು ಹೋಳಿಗೆ ಉಂಡ್ರೆ ಸಾಕು ಈಗಿನ ಜನಕ್ಕೆ.
ಹೌದು, ಅದೇನೋ ನಿಜಾನೇ.
ನಮ್ಮದು ಇನ್ನೂ ಚಿಕ್ಕದು.
ಹೌದು, ಆದ್ರೂ ನೀವು ಚೆನ್ನಾಗ್, ನಮ್ಗೆ ಹಿಂಗ್ ಮಾಡಕ್ ಬರ್ತಾ ಇಲ್ಲ ಅಲ್ಲ, ನೀವು ಇಷ್ಟಾದ್ರೂ ಚೆನ್ನಾಗ್ ಮಾಡ್ತೀರಾ.
ನಮಗೆಲ್ಲ ಚಿಕ್ಕ ವಯಸ್ಸಿಗೆ ಹಚ್ಬಿಟ್ಟಿರ್ತಾರೆ ಕೆಲಸ ಎಲ್ಲ.
ಹಾ ಹೌದು, ನೀವು ಚಿಕ್ಕ ವಯಸ್ಸಿಂದ ಕಲ್ತಿದ್ದೀರಲ್ವಾ?
ಹ್ಞೂ. ಇದು ಜಾಸ್ತಿ ಫೋರ್ಸ್ ಇದಿರುತ್ತೆ, ಜಾಸ್ತಿ ಬರಬೇಕಿದು.
ಹಾ
ಇದು ಹೊಡೆತನೇ ಜಾಸ್ತಿ ಇರುತ್ತೆ, ಇದು ಸ್ಲೋ.
ಹಾ. ಆದ್ರೂ ಹಿಂಗ್ ಹೊಡ್ಕೊಂಡು ಎಷ್ಟೊತ್ ಮಾಡೋದು, ನಾವಂತೂ ಮಾಡಲ್ಲ.
ನೀವು ಹಂಗೆ ಅಂತೀರಾ, ಎರಡ್ನೂರು ಮುನ್ನೂರು ರೊಟ್ಟಿ ಮಾಡ್ತೀವಿ.
ಹಾ ಹೌದು, ನೀವ್ ಮಾಡ್ತೀರಾ.
ಅಣ್ಣ ಹ್ಞೂ, ಅಣ್ಣನ ಮದುವೆಲೆಲ್ಲ.
ಹಾ, ಮದ್ವೆಲೂ ರೊಟ್ಟಿ ಮಾಡ್ತೀರಲ್ಲ ನೀವು?
ಹ್ಞೂ, ಪುಂಡಿ ಪಲ್ಯ ಏನಂತೀರ? ಗೋ ಗುರು ಇದಕ್ಕೇನು ಸೊಪ್ಪು, ಗುರುಳ ಸೊಪ್ಪು ಏನೋ ಅಂತಾರೆ ಇಲ್ಲಿ, ಅಂತೀವಿ ನಮ್ಮ ಕಡೆ.
ಏನ್ ಹೇಳಿ? ಹಾ, ಇದು ಹಾ ಹಾ, ಸೊಪ್ಪಿನ ಪಲ್ಯ ಮಾಡಿ ಮಾಡ್ತೀರಾ?
ಹ್ಞೂ. ಸೊಪ್ಪಿನ ಪಲ್ಯ, ನಾ ಈ ಥರದ ಹಿಂಡಿ, ಅಗಸಿ ಹಿಂಡಿ, ಗುಂಡ್ರಾಳ ಖಾರ, ಶೇಂಗಾದ ಪುಟಾಣಿ ತೆಗ್ದ್ಬಿಡ್ತೀವಿ.
ಹಾ ಹಾ.
ಮತ್ತು ಎಣ್ಗಾಯಿ ಪಲ್ಯ, ಸಪ್ಪನ್ ಬೇಳೆ ಪಲ್ಯ.
ಹ್ಮ್
ಸ್ವಲ್ಪ ಒರೆಸ್ಬಿಡಿ ಹಂಚು. ಪಾಪ ಅಣ್ಣ ಬೈಕೋತಾರೆ ಇಷ್ಟು ಸೌಂಡ್ ಮಾಡ್ತಾರೆ ಅಂತ.
ಏನಿಲ್ಲ. ಏನ್ ಹೇಳಿದ್ದೆ ಅಲ್ವಾ ನಾನು, ನಿಮ್ ನೀವು ಬರ್ತೀರಾ ರೊಟ್ಟಿ ಮಾಡ್ಕೊಡ್ತೀರಾ ಅಂತ ಹೇಳಿದ್ದೆ ಅವರಿಗೆ.
ಪಾಪ ಡ್ಯೂಟಿ ಮಾಡಿ ಬಂದಿರ್ತಾರೆ.
ಇಲ್ಲ ಇಲ್ಲ, ಹಂಗೇನಿಲ್ಲ. ಅವ್ರೇನ್ ಯಾವಾಗ್ಲೂ ಮಲಗ್ತಾರೆ ನೀಟಾಗಿ, ಏನು ನಿದ್ದೆಗೇನ್ ತೊಂದ್ರೆ ಇಲ್ಲ ಅವರಿಗೆ.
ನಾನು ಮಾಡಿದ್ದೆ ಮೊನ್ನೆ, ಶ್ರುತಿ ಅಕ್ಕರಿಗೆ ತಂದು ಕೊಟ್ಟೆ.
ಹ್ಮ್.
ಇನ್ನೇನು ಪಾಪ ನೀವು ಉಣ್ತೀರಿ ಇಲ್ಲೋ ಕಡಕಂತೇಳಿ ತರಲಿಲ್ಲ ಸಜ್ಜೆ ರೊಟ್ಟಿ.
ಹಾ ಹಾ
ತಂಗಿ ಸಡ್ಡು ಹಾಕಿದ್ದಾರೆ ಅಲ್ಲಿ ಪಕ್ಕದಲ್ಲಿ, ಮಾಡಿದ್ವಿ.
ಹಾ ಹಾ.
ನಾನೊಂದು ಮೂವತ್ತು ರೊಟ್ಟಿ ಮಾಡಿದ್ದೆ.
ಏನಕ್ಕೆ ಹಾಕಿರೋದು ಸೆಡ್ಡು?
ಒಲೆ ಮೇಲೆ.
ಹಾ, ಹೋಟೆಲ್ ತರ ಮಾಡಿದಾರಾ?
ಓ, ಸಡ್ಡಂದರೆ ಒಲೆ ಇಡೋಕ್ಕೆ ಮಾಡಿದ್ದೀವಿ, ನೀರು ಕಾಸ್ಕೊಳ್ಳೋಕ್ಕೆ, ರೊಟ್ಟಿ ಮಾಡ್ಕೊಳ್ಳೋಕ್ಕೆ.
ಹಾ ಹಾ ಹ್ಮ್. ಹಾ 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 ಹಾ.
ಒಲೆ ಮೇಲೆ ಚೆನ್ನಾಗಿರುತ್ತೆ ರೊಟ್ಟಿ, ಟೇಸ್ಟ್ ಆಗುತ್ತೆ.
ಹೌದು, ಹಾ, ರೊಟ್ಟಿ ಟೇಸ್ಟ್ ಬರುತ್ತೆ.
ಹ್ಞೂ.
ಹ್ಮ್.
ಅದಕ್ಕೆ ತಂಗಿ ಇನ್ನೊಂದು ಸ್ವಲ್ಪ ಸುಟ್ಬಿಡ್ರಿ. ಹಬ್ಬಕ್ಕೆ ಮಾಡ್ಕೊಂಡಿದ್ವಿ ಈಗ ನಾಲ್ಕೈದು ದಿನ ಮಾಡಲ್ಲ ನಾವು.
ಅಡುಗೆ ಮಾಡಲ್ಲ.
ಹಬ್ಬಕ್ಕೆ ರೊಟ್ಟಿ ಮಾಡಲ್ಲ.
ಹಾ.
ಒಂದು ಮೂವತ್ತೈದು ರೊಟ್ಟಿ ಮಾಡಿಟ್ಟಿದ್ವಿ.
ಓ, ಅಲ್ಲ, ಏನೂ ಆಗಲ್ವಾ ರೊಟ್ಟಿ ಹಂಗೆ ಇರುತ್ತಾ?
ಹಾಂ ಹಾಂ, ಏನೂ ಆಗಲ್ಲ.
ಹಾ
ಇದು ಕವರಲ್ಲಿ ಹಾಕ್ಬಿಟ್ರೆ ಹಂಗೆ ಇರುತ್ತೆ.
ಹಾ ಹಾ ಹಾ. ಹೌದು.
ಸಾಂಬಾರು ಮಾಡ್ಕೊಂಡಾಗೆ ಮುರ್ಕೊಂಡೋದ್ರೆ ತಿನ್ ಹಾಕ್ಬೋದು, ಇಲ್ಲ ಹಂಗೆ ನಾವು ಪಲ್ಯ ಥರ ತಿಂತೀವಿ, ಹಪ್ಪಳ ಥರ ತಿಂತೀವಿ, ತಿನ್ಬೋದು.
ಹಾ. ಹಂಗಾರೆ ಇನ್ ಮೂರ್ ದಿನ ನೀವೇನು ಮಾಡೋ ಅವಶ್ಯಕತೆ ಇರಲ್ಲ.
ಮಾಡೇ ಇಲ್ಲ.
ಹೌದಾ?
ನಿನ್ನೆ ಮೊನ್ನೆ ಹಬ್ಬ ಐತೆ ಅಂದಲ್ಲ, ಬರಲ್ಲ ಅಂತ.
ಹಾ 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 ಹಾ.
ನಾವು ಸುಡಲ್ಲ ಏನು, ನಾಗಪ್ಪನ ಎಡೆ ಸುಡ್ತಾನೆ ಅಂತ ಹೇಳಿದ್ನಲ್ಲ.
ಓ, ಅಂದ್ರೆ ಮುಂಚೆನೆ ಮಾಡಿ ಇಟ್ಕೊಬಿಡ್ತೀರಾ ನೀವು?
ಹ್ಞೂ, ಭಾನುವಾರನೇ ಮಾಡಿಟ್ಕೊಂಡಿದ್ವಿ.
ಮುಂಚೆ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ನೀವು ಹಬ್ಬದ ದಿನ ಎರಡು ದಿನ ಏನು ಮಾಡಲ್ಲ.
ಹಾಂ, ಏನು ಮಾಡಲ್ಲ.
ನಾಗರ ಪಂಚಮಿ ದಿನ ಅಡ್ಗೆ ಏನು ಮಾಡಲ್ಲ.
ಹ್ಞೂ, ಬರೇ ಅದಕ್ಕೆ ಸಪ್ಪ ಉಸುಳಿ,
ಹಾ
ಕಡಲೆಕಾಳು ಉಸುಳಿ, ಸಪ್ಪನ್ ಮಂಡಳ, ಎಳ್ಳು ಚಕ್ಲಿ, ಉಂಡೆ.
ಹಾ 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 ಹಾ. ಹಾ, ಎಳ್ಳುಂಡೆ.
ಹ್ಞೂ, ಚಿಕ್ಕ ಚಿಕ್ಕದದು.
ಹಾ. ಹಾ, ಎಳ್ಳುಂಡೆ.
ಹಾಂ, ಅಷ್ಟೇ ಹಾಕಿ ಹಾಲು ಎರ್ಕೊಂಬಿಡೋದು.
ಅಷ್ಟೇ, ಇನ್ನೇನು ಮಾಡಲ್ಲ.
ಹ್ಞೂ, ಇನ್ನೇನು ಬೇಕಂದರೆ ಮನೇಲೇ ಪಾಯಸ ಮಾಡ್ಕೊಬೋದು ಉಣ್ಣೋಕ್ಕೆ.
ಹ್ಮ್ ಹ್ಮ್.
ಅನ್ನ, ಸಾಂಬಾರು, ಪಲ್ಯ.
ಓ, ಅಂದ್ರೆ ಹಂಚ್ ಮೇಲೆ ಸುಡಂಗಿಲ್ಲ ಅಂತಂದ್ ಹೇಳ್ಬಿಟ್ಟು ನೀವು ಮಾಡಲ್ಲ ಅಲ್ವಾ?
ಹಾಂ ಹಾಂ ಹಾಂ.
ಹಾ.
ನಾನು ಅದಕ್ಕೆ ಇಲ್ಲೂ ಮಾಡಲಿಲ್ಲ, ಅದಕ್ಕೆ ಸುಮ್ಮನೆ ಕಾಯ್ತೀನಿ.
ಹಾ, ನೋಡಿ ಆಗಿದೆ ಅಲ್ಲ ಇದು.
ಹಾಂ,
ಹಾ ಹಾ ಹಾ.
ಅಗಸಿ ಖಾರ ಅದೆಲ್ಲ ಚೆನ್ನಾಗಿರುತ್ತೆ ರೀ.
ಅಗಸೆ ಬೀಜದಿಂದ?
ಹ್ಞೂ ಹ್ಞೂ.
ಹೌದಾ? ಯಾವ ರೀತಿ ಮಾಡೋದದು ಅಗಸೆ ಬೀಜದ್ದು?
ಅಗಸಿ ಬೀಜ ಚೆನ್ನಾಗಿ ಹುರ್ಕೋಬೇಕು ಗಮ್ಮನಂಗೆ.
ಹುರ್ಕೋಬೇಕು. ಹಾಂ ಹಾಂ ಹಾಂ
ಅದಿನ್ನೂ ಸುಡ್ರಿ. ಗಮ್ಮನಂಗೆ ಹುರ್ಕೋಬೇಕು.
ಹಾಂ
ಹುರ್ಕೊಂಡು ಮಿಕ್ಸಿಗೆ ಹಾಕೋಬೇಕು. ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ ಹಾಕಬೇಕು, ಇದು ಹಾಕಬೇಕು, ಚಿಲ್ಲಿ ಪೌಡ್ರು ಅಷ್ಟೆ.
ಹಾಂ. ಹಾಂ, ಅಷ್ಟೇನಾ? ಹೌದಾ? ಒಂದಿನ ಟ್ರೈ ಮಾಡ್ತೀನಿ ಸುಮ್ಮನೆ ಇರಿ.
ಹಾಂ, ಚೆನ್ನಾಗಿ ಹುರ್ಕೋಬೇಕು. ಹಸಿ ಬಿಸಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಗಮ್ಮಂತಿರುತ್ತಲ್ವ, ಅವಾಗ ಅದು ಉರಿತೈತೆ ಅಂತ.
ಹಾಂ ಹಾಂ ಹಾಂ. ಹೌದಾ?
ಅದೆಲ್ಲ ಒಳ್ಳೇದು ಬಾಡಿಗೆ.
ಅದನ್ನು ಅಗಸೆ ಬೀಜದ್ದು.
ಹ್ಞೂ, ಡ್ರೈ ಫ್ರೂಟ್ಸ್ ಅದು.
ಇಲ್ಲ, ಇನ್ಮೇಲೆಲ್ಲ ಸ್ವಲ್ಪ ಅಭ್ಯಾಸ ಮಾಡ್ಕೋಬೇಕು. ಹೌದಾ?
ಡ್ರೈ ಫ್ರೂಟ್ಸಲ್ಲಿ ನೋಡಿ ಇವಾಗ ಎಷ್ಟೊಂದು ಉಂಡೆ ಎಲ್ಲ ಮಾಡ್ತಿದ್ದಾರೆ.
ಹಾಂ, ಹೌದು, ಇವಾಗ ತುಂಬ ಬಂದಿದ್ದಾವೆ.
ಹ್ಞೂ
ಇವಾಗೆಲ್ಲ ಮುಂಚೆ ಹಾಂ ನಾನು ಕಿತ್ತೆ ಹಾಕ್ಬಿಟ್ಟೆ. ಇನ್ಮೇಲೆ ಆದಷ್ಟು ಹೆಲ್ದಿ ಫುಡ್ನ ತಿನ್ನಬೇಕು.
ಹ್ಞೂ. ಈ ರೈಸ್ ಐಟಮಲ್ಲಿ ಕೊಬ್ಬು.
ಹಾಂ,
ಹ್ಞೂ,
ಹೌದು
ಎಲ್ಲ ಚೆನ್ನಾಗಿರುತ್ತೆ.
ಹೌದು. ಈ ಥರ ರೊಟ್ಟಿ ಎಲ್ಲ ಮಾಡ್ಕೊಂಡು ತಿನ್ನೋದ್ರಿಂದ ಎಲ್ಲ ನಾರ್ಮಲ್ ಇರುತ್ತೆ.
ಆಯಿಲಲ್ಲೂ ಇವಾಗೆಲ್ಲ ಆಯಿಲು ಚೆನ್ನಾಗಿ ಬರ್ತಿಲ್ಲ.
ಹೌದು, ಆಯಿಲು, ಹಾಂ, ಆಯಿಲು ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇಲ್ಲ.
ಆಯಿಲು ಜಾಸ್ತಿ ಯೂಸ್ ಮಾಡಂಗಿಲ್ಲ.
ಹೌದು.
ಹ್ಞೂ, ಕೈಲೇ ಇದು ಮಾಡ್ಕೊಳ್ಳಿ, ಸುಡುತ್ತೆ.
ಇಂದಲೇ ನಮಗೆ ಥೈರಾಯ್ಡ್ಸ್ ಅದು ಇದು ಎಲ್ಲ ಸ್ಟಾರ್ಟ್ ಆಗೋದು ಅಲ್ವಾ? P C O D problem ಕೆಲವ್ರಿಗೆಲ್ಲ P C O D problems ಇರುತ್ತೆ.
ಹ್ಞೂ
ಎಷ್ಟೋ ಜನ ಇದ್ದಾರೆ ಸುಮಿತ್ರ ಅವರೇ.
ಹಾಂ, ಬಿ ಪಿ.
ಅಯ್ಯೋ, ನಾನು ಫುಲ್ ಸೀಸೆ ಬಿಟ್ಟೆ.
ಹೌದಾ?
ಹ್ಞೂ,
ಪರವಾಗಿಲ್ಲ ಬಿಡಿ.
ತೆಗ್ದಾಕ್ಲಾ?
ಹ್ಞೂ, ಬೇಡ ಬೇಡ,
ತೆಗಿಲ್ಲ. ಆಹಾ, ನಾನು ಮಾಡಿರೋ ರೊಟ್ಟಿ ನೋಡಿ.
ಇರಲಿ ಬಿಡಿ. ಇದು ಸುತ್ತ ಇದು ಮಾಡ್ಕೊಂಬಿಡಿ ಅಷ್ಟೆ.
ಹಾಂ, ಇಟ್ಕೊಳ್ಳ?
ಹ್ಞೂ, ಮಾತ್ರ ಇದು ಮಾಡ್ಕೊಂಬಿಡಿ ಅಷ್ಟೆ.
ಹಾಂ,
ಚಮಚ.
ಇಟ್ಕೊಳ್ಳ?
ಹ್ಞೂ, ಏನನ್ನ ಈ ಥರ ಮಾಡಿ, ನಾನು ಸುಡ್ತೀನಿ.
ಹಾಂ, ಇದು ನಾನು ಟ್ರೈ ಮಾಡ್ತೀನಿ. ಇದೇನು ಮಿತ್ಕೊಳ್ಳಾಗಿಲ್ವಾ? ಹಂಗೆ ಇಟ್ಕೋಬೇಕಾ?
ಮಿತ್ಕೊಳ್ಳಿ, ಸ್ವಲ್ಪ ನೀರು ತಗೋ ಹಚ್ಕೋತೀರಾ?
ಮೆತ್ಕಿದೆ.
ಹೌದಾ?
ಇಲ್ಲ, ಏನು ಹೇಳಿ?
ಶೇಂಗಾ ಎಲ್ಲಿಟ್ರಿ? ಬೆಳ್ಳುಳ್ಳಿ ನನಗೆ
ಓ, ಬೆಳ್ಳುಳ್ಳಿ ಬೇಕಾ?
ನೀವು ಮಾಡಿ, ಇಲ್ಲಿದ್ದು ಹೇಳಿ ತಗೋತೀನಿ ನಾನು. ಒಂದು ಒಂದು ಸಾಕು.
ಒಂದು ಸಾಕಾ? ಹಾಂ,
ಇದರಲ್ಲಿ ಸ್ವಲ್ಪ ಇದು ತಗೊಳ್ಳಿ.
ಅದು ಹೋಗ್ಬಿಟ್ಟಿದೆ ನೋಡಿ, ಚೆನ್ನಾಗಿದೆ ತಗೊಳ್ಳಿ. ಇದು ಜೀರಿಗೆ ಎಲ್ಲ ಇದೆ.
ಹ್ಞೂ,
ಇದು ಏನು ಮಾಡಬೇಕು ಈಗ?
ಹಿಟ್ಟು ಹಾಕೊಂಡ್ರಾ?
ಹಾಂ,
ಗುಂಡಕ್ಕೆ ಮಾಡ್ಕೊಳ್ಳಿ ಹಿಂಗೆ.
ಹಿಂಗೆ ಹಿಂಗ
ಹಾಂ, ಮಾಡ್ಕೊಳ್ಳಿ. ಹ್ಞೂ, ಬಡಿ.
ಅಲ್ಲಾಡ್ದಲ್ಲೇ ಇಲ್ಲ ಅದು.
ನೀವು ಯಾಕ್ರಿ ಮುಂದಕ್ಕೆ ಹೋಗ್ಬಿಡ್ರಿ, ಬಳ್ಳಿ ಇಲ್ಲಿ ಇಲ್ಲಿ.
ಅವು ಬೆಳ್ ಇಲ್ಲೇ ಹಿಂಗ.
ನೀವು ಹ್ಞೂ ಹಂಗ ಹೆಚ್ಚಿಬಿಡಿ.
ಓ, ಇವತ್ತೆಲ್ಲ ಅಗಲ ಆಗಲ್ಲ ನನ್ನ ರೊಟ್ಟಿ. ಈ ಕೈ ಯಾವುದು ಯಾವ ರೀತಿ ಗೊತ್ತಿಲ್ಲ. ಹಾಂ, ಹಿಂಗೆ ಇಟ್ಕೋಬೇಕು ಅಷ್ಟೇನಾ?
ಹಾಂ, ನೀವು ಇದು ಮುಂದಕ್ಕೆ ಹೋಗ್ಬೇಡಿ, ಬಟ್ಟೆಗಳು ಮುಂದಕ್ಕೆ ಬೇಡ.
ಹಾಂ, ಕೊಡಿ ಕೊಡಿ, ಟ್ರೈ. ಹಾಂ,
ಹಾಂ, ಹಿಟ್ಟು ಹಾಕೊಳ್ಳಿ.
ಹಿಟ್ಟು ಹಾಕೋಬೇಕಾ?
ಹ್ಞೂ, ಇದು ತುಂಬುತ್ತಾರೆ ಜಾರು.
ಹಾಂ, ಇದು ಬೇಡ, ದೊಡ್ಡದು ಕೊಡ್ಲಾ?
ಹ್ಞೂ
ಇದು ನೋಡಿ, ಕೊಡ್ಲಾ?
ಹ್ಞೂ,
ಒಂಚೂರು ಒರೆಸ್ಕೋಬೇಕು, ಬಟ್ಟೆ ಇದೆ.
ಇದು ಇದರಿಂದ ರೀ.
ಹಾಂ, ಅದ್ರಲ್ಲಿ ಒರೆಸ್ಕೊ. ಓ, ಇದು ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ನಾವು ಹಿಂಗೆ ತೊಟ್ಬೇಕಾ?
ಹಾಂ, ಫಸ್ಟ್ ಫಸ್ಟ್ ಚಿಕ್ಕದೇ ಮಾಡ್ಕೊಳ್ಳಿ, ಆಮೇಲೆ ದೊಡ್ಡದು ಮಾಡ್ಕೊಳ್ಳುವಂತೆ.
ಹಾಂ, ಎಸಿಟ್ಟು ಮೇಲೆ ಹಾಕೊಳ್ಳ? ಹಾಂ, ಕೆಳಗಡೆ ಹಾಕೋಬೇಕಾ?
ಬೇಡ, ಹಿಂಗೆ ಹಾಕೊಳ್ಳಿ. ಹ್ಞೂ ಹ್ಞೂ, ಆಮೇಲೆ ಮಾಡಿ ಬಳ್ಳಿ ಇವಾಗ.
ಹಿಂಗ?
ಹ್ಞೂ, ಇದು ಇದಿರುತ್ತಲ್ಲ, ಹಿಂಗೆ ಮೇಕಪ್ ಮಾಡ್ಕೊಂಬಿಡಿ ಹಿಂಗೆ.
ಹ್ಞೂ, ಮೇಕಪ್
ಇದು ಮಾಡ್ಕೊಂಬಿಡಿ.
ಮೇಕಪ್ ಮಾಡ್ಕೊಬಿಡ್ತೀನಿ.
ಹ್ಞೂ, ಕೈ ಅದು ಬಿಡಿ, ಅದನ್ನು ಬಡಿರಿ ಅದ್ರ ಜೊತೆ.
ಇದ್ರಾಗ ಇದ್ರಾಗ ಬಡಿಯಕ್ಕೆ ಬರಲ್ಲ.
ಹ್ಞೂ
ಇದು ಹೆಂಗ್ ತಿರ್ಗಿಸ್ ಹಿಂಗ
ಹ್ಞೂ ಹಾಂ, ಹಿಟ್ಟು ಹಾಕೊಳ್ಳಿ ಸ್ವಲ್ಪ.
ಅಡಿಲ್ ಹಾಕೋಬೇಕಾ ಹಿಟ್ಟು?
ಹ್ಞೂ, ಸ್ವಲ್ಪ. ಹ್ಞೂ ಹ್ಞೂ ಸಾಕ್ರಿ, ಇಷ್ಟು ಬರುತ್ತಲ್ಲ ಇನ್ನೇನು.
ಟ್ರೈ ಮಾಡಬೇಕು ಸುಮಿತ್ರ ಅವ್ರೆ.
ಹ್ಞೂ, ಮತ್ತೆ ನೀವು ಇದು ಬರಬೇಕಾದ್ರೆ ಚಿಕ್ಕದು ಮಾಡ್ತೀನಿ ಅಂದರೆ ಸ್ವಲ್ಪ ಹಿಟ್ಟು ತಗೋಬೇಕು.
ಇನ್ನು ಸ್ವಲ್ಪ ಸಿ ಚಿಕ್ಕದಾಗಿ ತಗೋಬೇಕಲ್ಲ.
ಹ್ಞೂ, ಅದು ಬರುತ್ತೆ ನಿಮಗೆ. ನೀವು ಮಾಡಿದ ರೊಟ್ಟಿ ನೀವೇ ಉಣ್ಬೇಕು, ಹಂಗಂದ್ರೆ ಬರುತ್ತಂತೆ. ನಮ್ಮಮ್ಮ ಹಂಗೆ ಹೇಳೋದು,
ಏನೇ ಏನು ನಾವು ಮಾಡೋ ರೊಟ್ಟಿನ ನಾವೇ ತಿನ್ಬೇಕಾ?
ನೀವೇ ಉಣ್ಬೇಕು. ಹ್ಞೂ, ಅಂದರೆ ಬರುತ್ತೆ ಅಂತ.
ಅಗ್ಲನೇ ಆಗ್ತಾ ಇಲ್ಲ, ಅದು ಅಲ್ಲೇ ಐತೆ.
ಹಾಂ, ಅಷ್ಟೇ ಇರಲಿ ಬಿಡಿ, ಹಾಕ್ಬಿಡಿ.
ಹಾಕ್ಬಿಡ್ಲಾ?
ಹ್ಞೂ
ಹಾಂ, ನಾನು ಮಾಡಿರೋ ರೊಟ್ಟಿ ನಾನೇ ತಿಂತೀನಿ.
ಹ್ಞೂ
ಹಾಂ, ಏ ಉಲ್ಟಾ ಹಾಕ್ಬೇಕಿತ್ತು ಅಲ್ಲ?
ಓ, ಇರಲಿ ಬಿಡಿ, ಪರವಾಗಿಲ್ಲ, ಇರಲಿ.
ಹಾಂ, ಇರ್ಲಾ? ಅಲ್ಲ, ಹಸಿಟ್ಟು ಮೇಲೆ ಬರಬೇಕಲ್ವ ನಾವು?
ಹಾಂ, ನಾವು ಮಾಡಿದ್ದು ಮೇಲೆ ಬರಬೇಕು, ಇದು ಕೆಳಗಡೆ ಹೋಗ್ಬೇಕು.
ಹಾಂ, ನಾನು ಕೆಳಗಡೆ. ಹಾಂ,
ಇದು ಸೀದಾ ರೊಟ್ಟಿ, ಇದು ಅದು ಉಲ್ಟಾ. ಅದನ್ನ ಹಿಂಗೆ ಮಾಡ್ಕೊಂಬಿಡಿ ಕವರ್ ಇದೆ ಅಲ್ಲ.
ಓ ಉಲ್ಟಾ ಮಾಡಿ ನೋಡಿ, ಏನೇನೋ ಟೆಕ್ನಿಕ್ಗಳಿದಾವೆ ನಿಮ್ಮ ಹತ್ರ, ನಾವು ಕಲಿಬೇಕು.
ಹಾಂ, ಜಾಸ್ತಿ ಹಿಟ್ಟಾಯ್ತು ನಿಮ್ಮದು. ಹಿಟ್ಟು ಜಾಸ್ತಿ ಹಾಕಬೇಡಿ ಕೆಳಗಡೆ.
ಹಾಂ ಅಲ್ವಾ? ಹಾಂ
ಫಸ್ಟ್ ಫಸ್ಟಿಗೆ ಚಿಕ್ಕ ಚಿಕ್ಕದೇ ಮಾಡ್ಕೊಳ್ಳಿ.
ಹೌದು
ನೋಡಿ, ರೊಟ್ಟಿ ಮಾಡಿದ್ರೆ ಇಷ್ಟು ಕೆಲಸ ಇರುತ್ತೆ.
ಅಲ್ವಾ? ಆದರೂ ಪರವಾಗಿಲ್ಲ, ಹೆಲ್ದಿಯಾಗಿರುತ್ತಲ್ಲ ಸುಮಿತ್ರ ಅವರೇ. ರೊಟ್ಟಿ ಮಾಡಿದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಆದರೂ ಹೆಲ್ದಿಯಾಗಿರುತ್ತಲ್ಲ.
ಹಾಂ,
ನಮ್ಮಂತ ಮಾಡಕ್ಕೆ ಬರ್ದೇ ಇಲ್ದವ್ರಿಗೆ ಏನು ಮಾಡೋದು ಹೇಳಿ?
ಹಂಗನ್ಬಾರ್ದು, ಬರುತ್ತೆ ಅನ್ಬೇಕಂತೆ.
ಅಲ್ಲ, ಕಲ್ತ್ಕೋಬೇಕು.
ಹ್ಞೂ
ನಿಮ್ಮ ನಿಮ್ಮ ಥರ ಮಾಡೋದಕ್ಕೆ ಕಲಿಬೇಕು. ನಾವು ರೊಟ್ಟಿ ಮಾಡ್ತೀವಿ, ಆದರೆ ಅಷ್ಟು.
ಹಾಂ, ಆದರೆ ನೀವು ಮುಂದಕ್ಕೆ ಹೋಗಬೇಡಿ, ಇದಕ್ಕೆ ಹಿಂದಕ್ಕೆ ಹೋಗಬೇಡಿ, ಮುಂದಕ್ಕೆ ಹೋಗಿ ಬಡ್ಗಳು ಮುಂದೆ.
ಹಾಂ, ನಾನು ನಿಮ್ಮಷ್ಟು ಚೆನ್ನಾಗಿ ರೊಟ್ಟಿ ಮಾಡೋಕ್ಕೆಲ್ಲ ಬರಲ್ಲ.
ಹ್ಞೂ ಹ್ಞೂ
ರೊಟ್ಟಿ ಮಾಡೋಕ್ಕೆ ಬರಲ್ಲ. ನಮ್ಮ ಮನೆಯವ್ರು ಇವಾಗ ಎದ್ದಿದ್ದಿದ್ರೆ ಡೈಲಾಗ್ ಚೆನ್ನಾಗಿ ಹೊಡೆದಿರೋರು.
ಸಣ್ಣ ಎಲ್ಲಿಟ್ರಿ
ಎಷ್ಟು ಹಾಕ್ತೀರಾ ಚಟ್ನಿ?
ಇಷ್ಟು ಹಾಕ್ಬೇಕ್ರಿ.
ಹಾಂ
ಇದು ಫುಲ್ಲು ಹಿಂಗೆ ಅರ್ಧ ಇತ್ತಂದರೆ ಜಾಸ್ತಿ ಹಾಕೋಬೇಕು.
ಹಾಂ, ಸ್ವಲ್ಪ ಜಾಸ್ತಿ ಹಾಕಬೇಕು.
ಹ್ಞೂ, ಬೆಳ್ಳುಳ್ಳಿ ನಾನು ಸ್ವಲ್ಪ ಇದರಲ್ಲೇ ಇತ್ತಲ್ಲ ಅದನ್ನ ಹಾಕೊಳ್ಳಿ.
ಹಾಂ, ಇದಕ್ಕೆಷ್ಟು? ಹಾಂ, ಒಂದು ಒಂದು ಗೆಡ್ಡೆ ಅಂದ್ಕೊಳ್ಳಿ.
ಇಲ್ಲ ಬೇಡ, ಒಂದು ಅಲ್ಲಿ ತೆಗೆದಿಟ್ಟಿದ್ದೀನಿ.
ಹಾಂ, ಅಷ್ಟೊಂದು ಬೇಡವಾ? ಓ, ತೆಗ್ದಿಟ್ಟಿದ್ದೀರಾ?
ಹ್ಞೂ, ಜಾಸ್ತಿ ಬೇಡ.
ಒಂದು ಐದಾರು ಎಸ್ಲು.
ಹಾಂ, ಇದು ಅರ್ಧ ಇದ್ದರೆ ಒಂದು ಕಟ್ಟೆ, ಇಲ್ಲಿ ಈಗಿರಕ್ಕಿದ್ರೆ ಅದು ಒಂದು ಗೆಡ್ಡೆ ಹಾಕೊಳ್ಳಿ, ಒಂದು ಗೆಡ್ಡೆ ಹಾಕೊಳ್ಳಿ.
ಹಾಂ ಹಾಂ ಹಾಂ, ಒಂದು ಗೆ ಒಂದು ಗೆಡ್ಡೆ. ಹಾಂ ಹಾಂ,
ಖಾರ.
ಖಾರದ ಪುಡಿ ಕೊಡಬೇಕಾ?
ಹಾಂ, ನೋಡಿ ಎಷ್ಟು ಸ್ಪೂನು
ಖಾರ ಜಾಸ್ತಿ ಇರಬೇಕಾ ಇದಕ್ಕೆ?
ನಿಮ್ಗೆ ಇಷ್ಟ.
ಅಲ್ಲ, ಇದು ಖಾರ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತಾ?
ಇಲ್ಲ, ಈ ಖಾರ ಹೆಂಗಿದೆ?
ತುಂಬ ಖಾರ ಇದೆ ಇದೆ ಇದು.
ಹಂಗಾದ್ರೆ ಎರಡು ಸ್ಪೂನ್ ಹಾಕಿ. ಸಪ್ಪೆ ಬೇಕಾ ಖಾರ ಬೇಕಾ?
ಸ್ವಲ್ಪ ಖಾರವಾಗಿ ಇರಲಿ, ಚಟ್ನಿ ಪುಡಿ ಅಲ್ವಾ?
ಹ್ಞೂ ಹ್ಞೂ ಹಂಗಿದ್ರೆ ಮೂರು ಸ್ಪೂನ್ ಹಾಕಿ.
ತುಂಬ ಖಾರ ಆಗ್ಬಿಡುತ್ತೆ ಅನ್ಸುತ್ತೆ.
ಇಲ್ಲ ಹಾಕಿ, ಬೇಕಂದರೆ ಬೆಲ್ಲ ಹಾಕೋಬೋದು ಖಾರ ಆದರೆ.
ಹೌದಾ? ಹಾಂ, ಸಾಕಲ್ಲ? ಇನ್ನೊಂದು ಸ್ವಲ್ಪ ಹಾಕ್ಲಾ?
ಸಾಕಾ? ಹಾಕಿ ಇನ್ನೊಂದು ಸ್ವಲ್ಪ ನೋಡೋಣ ಅಂದರೆ ಹಾಕ್ತೀನಿ.
ಇದು ತುಂಬ ಖಾರ ಆಗುತ್ತೆ ಅನ್ಸುತ್ತೆ ಸುಮಿತ್ರಾ ಅವರೇ. ಓ, ತುಂಬ ಅಂದರೆ ನೀವು ಸ್ವಲ್ಪ ಖಾರ ಜಾಸ್ತಿ ತಿಂತೀರಲ್ಲ ನಿಮ್ಮ ಕಡೆ, ನಾವೇನು ಅಷ್ಟು ಖಾರ ತಿನ್ನಲ್ಲ. ಕೊಡ್ಲಾ ಬಟ್ಟೆ?
ಹೌದಾ?
ಹಾಂ, ನಾವು ಸ್ವಲ್ಪ ಖಾರ ಕಮ್ಮಿನೇ.
ಹ್ಞೂ ನೋಡ್ಸ್ಕೊತೀನಿ.
ಬಟ್ಟೆ ಕೊಡ್ಲಾ?
ಆನೆ ಮಾಡ್ಕೊ
ಹ್ಞೂ. ಓ, ಕಲರ್ಫುಲ್ಲಾಗಿದೆ.
ನೋಡಿ.
ಹಾಂ,
ಇನ್ನೂ ಸ್ವಲ್ಪ ಹಾಕ್ಲಾ? ಹಿಂಗೆ ಇಡ್ಲಾ ಗರಿ ಗರಿಯಾಗಿ?
ಇದು ಒಂದು ಸ್ವಲ್ಪ ಹಾಕಿ. ಬೀಜ ನೋಡಿ ಹಿಂಗೆ ಇದೆ ಅನಿಸ್ತದೆ ನೋಡಿ.
ಹ್ಞೂ ಅಂದರೆ ಒಬ್ಬೊಬ್ರು ಗರಿ ಗರಿ ಬಾಯಿ ಸಿಗಲಿ ಅಂತಿರ್ತಾರೆ.
ಓ, ಚಟ್ನಿ ಪುಡಿನಾ?
ಹ್ಞೂ
ಇನ್ನೊಂದು ಸುತ್ತು ಹಾಕಿ ಹಂಗಾದ್ರೆ. ಹಾಂ, ಸಾಕು ಸಾಕು.
ನೋಡಿ ಖಾರ ಆಗಿದೆ, ಬೆಲ್ಲ ಹಾಕೋಣ ಅಂತ. ಖಾರ ಆದರೆ ಇಲ್ಲಿದೆ ಸ್ಪೂನ್.
ಇದೆಯಾ? ಆ
ಬೆಲ್ಲ ಕೊಡಿ.
ಆ ಹೆವಿ ಖಾರ ಇದೆ.
ಹಂಗಾದ್ರೆ ಬೆಲ್ಲ ಕೊಡಿ.
ಉಪ್ಪು ಹಾಕಲ್ವಾ ಇದಕ್ಕೆ?
ಉಪ್ಪು ನೀವು ಹಾಕಿದ್ದಿಲ್ವಾ ಇದಕ್ಕೆ ಖಾರಕ್ಕೆ? ಹ್ಞೂ
ಹಾಂ, ಬೆಲ್ಲ ತಗೊಳ್ಲಾ?
ಸ್ವಲ್ಪ ಲೈಟ್. ಕೆಲಸ ಮಾತ್ರ ಚೆನ್ನಾಗಿ ಕೊಟ್ಟೆ.
ಏನಿಲ್ಲ, ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ, ನೀವು ಮಾಡ್ಕೊಡ್ತಾ ಇದ್ರಲ್ಲ.
ಜಾಸ್ತಿ ಬೇಡ, ಸ್ವಲ್ಪ ಉಪ್ಪು ಹಾಕಿದ್ದೀನಿ ಸಾಕ್ರಿ.
ಸಾಕಾ?
ಹ್ಞೂ
ಫುಲ್ ಜೋರಾಗಿದೆ.
ಜೋರಾಗಿರಬೇಕು. ಇದಕ್ಕೆ ಇಷ್ಟ ಏನ್ರಿ ಇದು?
ಇರಲಿ ಬಿಡಿ.
ಇವಾಗ ನೋಡಿ
ಮತ್ತೆ
ಶೇಂಗಾ ಕಾಳು ಹಾಕ್ಬೇಕಷ್ಟೇ ಉದ್ದು.
ಹೌದಾ?
ಒಂದು ಸ್ವಲ್ಪ ಹಾಕ್ರಿ. ಹ್ಞೂ
ಹ್ಞೂ ಹ್ಞೂ ಇವಾಗ ಪರವಾಗಿದೆ, ಚೆನ್ನಾಗಿದೆ ಇವಾಗ.
ಸಾಕಾ? ಪಲ್ಯಕ್ಕೆಲ್ಲ ಕಮ್ಮಿ ಹಾಂ ಹಾಕ್ಬಿಡಿ, ಒಂದು ಬಾಕ್ಸಲ್ಲಿ ಹಾಕಿ.
ಹಾಂ ಹಾಂ, ಚಟ್ನಿ
ಅಯ್ಯೋ ಹಾಂ ಅಷ್ಟೇ ಬಾಕ್ಸ್.
ಎಷ್ಟೊಂದು ಆಯಿತು ಅಲ್ಲ ಇಷ್ಟಕ್ಕೆ?
ಇವಾಗ ನಾವು ಅರ್ಧ ಹಾಕಿದ್ವಿ ಜಾಸ್ತಿ ಆಗುತ್ತೆ.
ಹ್ಞೂ. ಇಲ್ಲ, ಇದು ಒಂದ್ಸಲ ನಾನು ಅಪ್ಪಂಗೆ ಮಾಡಿಕೊಡ್ಬೇಕು, ನಮ್ಮ ಅಪ್ಪಂಗೆ.
ಹಾಂ
ಅಮ್ಮ ಇಲ್ಲ, ಅಮ್ಮ ನಮ್ಮಮ್ಮ ಇಲ್ಲದೆ ಇರೋ ಟೈಮಲ್ಲಿ ಶುಗರ್ ಇದೆ ಅಲ್ಲ ಅಪ್ಪಂಗೆ, ಮಾಡಿಕೊಟ್ರೆ ಇಟ್ಕೊಳ್ತಾರೆ.
ಹಾಂ ಇದು ಒಳ್ಳೆಯದು. ಅಗಸೆ ಬೀಜ, ಗುರೆಳ್ಳು ಖಾರ
ಹಾಂ, ಇಲ್ಲ, ಅಪ್ಪಂಗೆ ಈ ಥರ ಎಲ್ಲ ಇಷ್ಟ ಆಗುತ್ತೆ, ಬಟ್ ನಮಗೆ ಮಾಡಕ್ ಹಾಂ ಮಾಡಕ್ ಬರಲ್ಲ ಅಂತ ಅವ್ರಿಗೆ.
ನೀವು ಮಾಡಲ್ಲ ಅಪ್ಪ
ಅವರಿಗೆ ಶುಗರ್ ಇದೆ ಅಲ್ಲ ನಮ್ಮ ಅಪ್ಪಂಗೆ.
ಹಾಂ, ಬಾಕ್ಸಲ್ಲಿ ಹಾಕಿಟ್ಬಿಡಿ.
ಹಾಂ, ಬಾಕ್ಸಲ್ಲ.
ಅದೇನು ತೊಳೆಗೆ ಹೋಗ್ಬೇಡಿ ಜಾರ್, ಅದಕ್ಕೆ ಮತ್ತೆ ಯೂಸ್ ಮಾಡ್ತಾರೆ.
ಹಾಂ, ಸಂಜೆಗೆ ಸಾಂಬಾರು.
ಹ್ಞೂ ನೋಡಿ ಇಷ್ಟಕ್ಕೆ
ಇದು ಕವರಲ್ಲಿ ಹಾಕಿಟ್ಕೊಳ್ಳ?
ಸ್ವಲ್ಪ ಆರಲಿ.
ಆರ್ಬೇಕಾ?
ಹ್ಞೂ ನಾನು ಬೇಡ ನನಗೆ ಇವಾಗ ಏನು ಬೇಡ.
ತಿನ್ನಿ, ಹಾಕೊಂಡು. ಏಯ್, ಸ್ವಲ್ಪ ತಿನ್ರಿ.
ನನ್ನ ಅಕ್ಕ ಅವಲಕ್ಕಿ ಇಟ್ಟಿದ್ರು ಮೇಲೆ, ಅವಲಕ್ಕಿ ತಿನ್ಕೊಂಡೆ.
ಏ, ಪಾಯಸ ಪಾಯಸ ಬಾಕ್ಸಿಗೆ ಹಾಕ್ಕೊಳ್ಳ?
ಪಾಯಸ ಬಾಕ್ಸ್. ಹ್ಞೂ ನಾಳೆ ತಂದು ಕೊಡ್ತೀನಿ.
ಹಾಂ, ತುಪ್ಪ ತರಿಸಿದ್ದೆ, ಕಾಯಿಸ್ಬೇಕು.
ಬೆಣ್ಣೆ. ಹಾಂ
ಹಾಂ, ಊರಲ್ಲಿ ನಮ್ಮ ನಮ್ಮ ಅಕ್ಕ ಕೊಟ್ಟು ಕಳಿಸಿದ್ಲು ಬೆಣ್ಣೆ.
ಹಾಂ
ನಾನು ಸ್ವಲ್ಪ ಹಬ್ಬಕ್ಕೆ ಬೇಕಲ್ವಾ ಅಂತ ತರಿಸಿಟ್ಕೊಂಡಿದ್ದೀನಿ.
ಹ್ಞೂ
ಅದು ಕಾಯಿಸಿಲ್ಲ, ನಾಳೆ ಕಾಯಿಸ್ಕೋಬೇಕು.
ಇಷ್ಟು ದೊಡ್ಡ ಬಾಕ್ಸ್ ಚಿಕ್ಕದಿಲ್ವಾ?
ತಗೊಂಡೋಗಿ ನಿಮ್ಮ ಮಗಳು ಕೇಕ್ ಕೊಡಿ, ಟೇಸ್ಟ್ ಮಾಡಿ.
ಮೇಲ್ಗಡೆ ತಕೊಂಬಿಡಿ, ಚೆನ್ನಾಗಿರುತ್ತೆ.
ಹೌದಾ?
ಹ್ಞೂ ಆಮೇಲೆ ಒರೆಸ್ಕೊಳ್ಳೋಕೆ ಇದು ಮಾಡ್ಕೊಂಡು.
ಹಾಂ, ನಿಧಾನಕ್ಕೆ ಕ್ಲೀನ್ ಮಾಡ್ಕೊತೀನಿ ಬಿಡಿ.
ಹ್ಞೂ ಪಾಪ ನಿಮ್ಮ ಕೆಲಸ ಕೊಟ್ಟು ಕಷ್ಟ ನಿಮಗೆ.
ಇಲ್ಲ ಇಲ್ಲ, ಏನಿಲ್ಲ. ಕವರ್ ಕವರ್ ಹಾಕ್ಲಾ?
ಕವರಲ್ಲಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಜೋಳದ ರೊಟ್ಟಿ, ಚವಳಿಕಾಯಿ ಪಲ್ಯ, ಶೇಂಗಾ ಚಟ್ನಿ ಪುಡಿ, kumbalakai payasa, ಹಾಗೆ ಕ್ಯಾರೆಟು, ಸೌತೆಕಾಯಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ.